ರವಿಯು ತನ್ನ ವೃತ್ತವನ್ನು ಬದಲಿಸುವ ಸಮಯ. ಧನುರ್ಮಾಸವು ಕಳೆದು ಮಕರ ಮಾಸದ ಉದಯ. ಉತ್ತರಾಯಣದ ಈ ಶುಭ ದಿನ ದೂರವಾಗಲಿ ನಿಮ್ಮೆಲ್ಲ ದುಷ್ಟ ದಿನ. ಎಳ್ಳು ಬೆಲ್ಲದ ರುಚಿಯೊಡನೆ ಹೊರಬರಲಿ ಒಳ್ಳೆಯ ಮಾತುಗಳು. ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಐಸಿರಿ ಚಾನಲ್ ಅವರು 5 ವರ್ಷದಿಂದ ಒಳ್ಳೆಯ ಒಂದು ಸರ್ವೀಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತಾ ಬರ್ತಾ ಇದ್ದಾರೆ. ವರ್ಷದ ಫಸ್ಟು ಹಬ್ಬ ಸಂಕ್ರಾಂತಿ ಹಬ್ಬ, ಸಡಗರ ಈ ನಮ್ಮ ಕರ್ನಾಟಕ, ಇಡೀ ಕರ್ನಾಟಕದ ಒಂದು ಹಬ್ಬ ಅಲ್ಲದೆ ಇಡೀ ಪ್ರಪಂಚದಲ್ಲಿ ಈ ಹಬ್ಬನ ಆಚರಿಸ್ತಾರೆ. ಒಂದು ಸಂತೋಷ, ಹೊಸ ಋತು ಸ್ಟಾರ್ಟ್ ಆಗತ್ತೆ ಮತ್ತು ಪ್ರಕೃತಿನೇ ಅದೇ ರೀತಿ ಸ್ಪಂದಿಸುತ್ತೆ. ಸೊ ಈ ಒಂದು ಹಬ್ಬನ ಪ್ರತಿಯೊಂದು ಕನ್ನಡಿಗರು ಸೆಲೆಬ್ರೇಟ್ ಮಾಡ್ಕೊತೀವಿ. ಈ ಒಂದು ಹೊಸ ಫಸ್ಟ್ ಹಬ್ಬನ ಎಲ್ಲರಿಗೂ ದೇವರ ಆಯುಷು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಡಲಿ ಅಂತ ಕೇಳ್ಕೊತೀನಿ. ನಮ್ಮ ಚಿಕ್ಕಪೇಟೆ ನನ್ನ ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರಿಗೆಲ್ಲ ಈ ಸಂಕ್ರಾಂತಿ ಹಬ್ಬಕ್ಕೆ ನನ್ನ ಹೃತ್ಪೂರ್ವಕ ಶುಭಾಶಯಗಳು. ಮತ್ತು ಈ ಹಬ್ಬದ ಒಂದು ವಾತಾವರಣ ಚಿಕ್ಕಪೇಟೆಯಲ್ಲೇ ನೋಡಬೇಕು, ಯಾಕಂದರೆ ಮಾರ್ಕೆಟ್ಗೂ ಮತ್ತು ರೈತರಿಗೂ ತುಂಬ ನಂಟು. ಸೊ ಇದೇ ಒಂದು ಸೆಲೆಬ್ರೇಷನ್ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಆಯುಷು, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತ ಹೇಳ್ತಾ thank you.